ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಮತಯಾಚನೆ ಪ್ರಚಾರ ಸಭೆಯನ್ನು ನಡೆಸಲಾಯಿತು. ಸಭೆಗೂ ಮುನ್ನ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್, ರಮೇಶ್ ಕುಮಾರ್ ಸಂವಿಧಾನ ಶಿಲ್ಪಿಗೆ ಮಾಲಾರ್ಪಣೆ ಮಾಡಿದ್ರು. ನಂತರ ತಾಲೂಕು ಕಚೇರಿ ಬಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಮಸ್ಕರಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಶ್ರೀನಿವಾಸ್ ಮನೆಯಲ್ಲಿ ಫಲಾಹಾರ ಸೇವಿಸಿದ ನಂತರ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಮಾವಿನ ಮಂಡಿಯಲ್ಲಿ ಆಯೋಜಿಸಿದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗಿಯಾಗಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರು ಕ್ಷೇತ್ರದ ಜನತೆ ವಿಧಿಸಿದ ಶಿಕ್ಷೆಯನ್ನು ನೆನೆದು ವೇದಿಕೆಯಲ್ಲಿಯೇ ಕಣ್ಣೀರು ಹರಿಸಿದ ಘಟನೆ ಕೂಡ ಜರುಗಿತು. ತಾನು ಸಾರ್ವಜನಿಕ ಜೀವನದಿಂದ ದೂರ ಉಳಿಯೋದಾಗಿ ರಮೇಶ್ ಕುಮಾರ್ ಪ್ರಕಟಿಸಿದ್ದಾರೆ. ಎಲ್ಲಿಯವರೆಗೂ ಮತೀಯ ಕೋಮುವಾದ ಪಕ್ಷಗಳ ಆಳ್ವಿಕೆ ಇರ್ತದೆಯೋ ಅಲ್ಲಿಯವರೆಗೂ ತಾನು ಸಾಮಾನ್ಯ ಪ್ರಜೆಯಂತೆ ಇರುವೆ. ಕಳೆದ ಚುನಾವಣೆಯಲ್ಲಿ ನನ್ನ ಬೆನ್ನಿಗೆ ಚೂರಿ ಹಾಕ್ತವರು, ನಂಬಿಕೆ ದ್ರೋಹ ಮಾಡಿದವರು ಕಣ್ಮುಂದೆ ಅನುಭವಿಸ್ತಾರೆ. ದೇಶದ ಮಹಾನ್ ನಾಯಕರ ಪರಿಶ್ರಮದಿಂದ ದೇಶ ಸ್ವತಂತ್ರ ಬಂದಿದೆ. ದೇಶಕ್ಕೆ ಸಂವಿಧಾನ ಕೊಡುಗೆ ನೀಡಿದ್ದು ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ಮತದಾನದ ಹಕ್ಕು ನೀಡಿ ಪ್ರಜೆಗಳೇ ಪ್ರಭುಗಳಾಗಿದ್ದಾರೆ. ತಮ್ಮ ಹಕ್ಕನ್ನ ಚಿಲ್ಲರೆ ಕಾಸಿಗೆ ಕೈಚಾಚದೆ ಯಾರು ಉತ್ತಮರೋ ದೇಶದ ಸಂವಿಧಾನ ಉಳಿವಿಗಾಗಿ ಮತ ನೀಡಿ ಅಂತ ಶ್ರೀನಿವಾಸಪುರದಲ್ಲಿ ಕೆಆರ್ ರಮೇಶ್ ಕುಮಾರ್ ಕಾರ್ಯಕರ್ತರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ.
దయ వల్ల, సంవిధానం వల్ల 26వ తారీఖు డబ్బాల మహారాజు పుట్టేది. ఆ మహారాజులు ఎవరు? ఎవరు కాదు, మీరు మహారాజులు. దీన్ని నడుపుకుంటారనే నమ్మకంతో ముస్లిం ముసల్మాన్ ఎవరు మన రాముడు. ఆ అధికారాన్ని చేతికి పెట్టుకున్నానికి దేశమంతా దాంట్లో పెట్టినవాడు ఈ రాముడు. మొన్నంతా ఒకటి రాముడే అంట, సీతమ్మ ఎక్కడికి పంపించేది? వీడేమో కట్టుకుని సీతమ్మని అడవికి పంపించేసా, మన శ్రీరాముడు సీతమ్మని అడవికి పంపించిన దత్తపోలా. మా రాముడు సీతారాముడు, మా రాముడు లక్ష్మణుడు, సీతారాముడు, భరత శత్రుఘ్నుతో ఉండే రాముడు. మీ రాముడు ఒకడే, అమిత్ షా రాముడు, మోదీ రాముడు, అమిత్ షా రాముడు, మోదీ. వీళ్ళు మనకు హిందూ ధర్మాన్ని చెప్పేదానికి వచ్చారు.
దేవస్థానాలు కట్టేదానికి ప్రధానమంత్రి కావాలా? ఇప్పుడు పొంగల్ క్రాస్ భవ్యమైన దేవస్థానం పెట్టినారు. భక్తాదులు వెళ్ళి చందాలు అడిగి రసీదు తెచ్చి దుడ్డు తెచ్చి దేవస్థానం కట్టేది. ప్రైమ్ మినిస్టర్ పని అదే. ఏమయ్యా, కోలార్ నుంచి బెంగళూరుకు ట్రైన్ వేయి, బెంగళూరులో మెట్రో జాస్తి చేయి, కాలేజీలు కొత్తగా చేయి, పేదబిడ్డ ఎంబీబీఎస్ చదివేదానికి అవతల కూడా అంత రూపాయలు కట్టలేదు. గవర్నమెంట్ మెడికల్ కాలేజీ మంచిగా చేయి, నీకు దమ్ముంటే ప్రైవేట్ మెడికల్ కాలేజీని కంట్రోల్ చేయి. అవన్నీ లేవన్నా కూడులా, గుడ్డలా, నీడలా, వెలుతురులా, చదువులా, ఆరోగ్యంలా. జై శ్రీరామ్. ఆహా, ఎంత దుఃఖం.
ಸಿವಿಲ್ ಇಂಜಿನಿಯರ್ ಪದವೀಧರ. ನನ್ನ ಮಿಸ್ಸಸ್, ನನ್ನ ಹೆಂಡತಿ ಡೆಂಟಿಸ್ಟ್ ಡಾಕ್ಟರು. ನನ್ನ ಮಗ ಇಂಜಿನಿಯರಿಂಗ್ ಓದವನೆ. ನನ್ನ ಮಗಳು ಕಾಮರ್ಸ್ ಅಲ್ಲಿ ಸೆಕೆಂಡ್ PUC ಓದ್ತಾಳೆ. ಇದು ನನ್ನ ಕುಟುಂಬದ ಪರಿಚಯ. ನಾನು ವಿದ್ಯಾರ್ಥಿಯಾಗಿರುವಾಗಲೇ ನನಗೆ ಸಲೀಂ ಅಹಮದ್ ಅವರ ಸಂಪರ್ಕಕ್ಕೆ ಬಂದು ನನ್ನನ್ನ NSUI ಸೇರಿಸಿದರು. ತದನಂತರ District Youth Congress, State Youth Congress, Krishna ಬೈರೇಗೌಡರು ಯುವ ಕಾಂಗ್ರೆಸ್ನ ಸಾರಥ್ಯ ವಹಿಸಿದಾಗ, ಅವಕಾಶ ಸೃಷ್ಟಿಯಾದಾಗ ಕೆವಿ ಗೌತಮ್ಗೆ ಅವನ ಪಕ್ಷ ನಿಷ್ಠೆ, ಇಷ್ಟು ವರ್ಷ ಕೆಲಸ ಮಾಡಿದ್ದಾನೆ, ಒಂದು ಅವಕಾಶ ಕೊಡೋಣ ಅಂತ ಹೇಳಿ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿ ನಿಮ್ಮ ಮುಂದೆ ಕಳಿಸಿದ್ದಾರೆ. ಹೇಗಪ್ಪ ಎದುರಿಸೋದು ಲೋಕಸಭಾ ಚುನಾವಣೆ, ಇಷ್ಟು ದೊಡ್ಡ ಚುನಾವಣೆ ಅಂತ ನಾನು ಮುಖ್ಯಮಂತ್ರಿಗಳ ಬಳಿ, ಸಿದ್ದರಾಮಯ್ಯ ಬಳಿ, DK Shivakumar ಅವರ ಬಳಿ, ನಮ್ಮ ಉಪಮುಖ್ಯಮಂತ್ರಿಗಳ ಬಳಿ ಹೇಳಿದಾಗ, ನೀನೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀನ್ ಸುಮ್ಮನೆ ಪರಿಚಯ ಮಾಡ್ಕೊಂಡು ಹೋಗು, ನಿನ್ನ ಬೆನ್ನಿಗೆ ರಮೇಶ್ ಕುಮಾರ್ ಸಾಹೇಬ್ ಇದ್ದಾರೆ, ಸುಧಾಕರ್ ಇದ್ದಾರೆ, ಅನಿಲ್ ಕುಮಾರ್ ಇದ್ದಾರೆ, ಕೊತ್ತೂರು ಮಂಜಣ್ಣ ಇದ್ದಾರೆ, ಎಲ್ಲ ಘಟಾನುಘಟಿ ನಾಯಕರುಗಳಿದ್ದಾರೆ, ನಿನ್ನ ಅವರೇ ಕೆಲಸ ಮಾಡ್ತಾರೆ, ಭಯ ಪಡಬೇಡ. ಕೋಲಾರ ಕಾಂಗ್ರೆಸ್ನ ಭದ್ರಕೋಟೆ, ನೀನೇನು ಹೆದರ್ಕೋಬೇಕಾಗಿಲ್ಲ ಅಂತ ಹೇಳಿ ನನ್ನನ್ನ ಇಲ್ಲಿ ಕಳಿಸಿದ್ದಾರೆ. ಬಂಧುಗಳೇ, ಮೊದಲಿಗೆ ಹೇಳಬೇಕಾಗಿದ್ದು ತಮ್ಮೆಲ್ಲರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಈ ಪುಣ್ಯ ದಿನದಂದು ಈ ಸಭೆಯನ್ನು ಕೂಡ ಅಷ್ಟೇ ಗೌರವವಾದದ್ದು.
10 ವರ್ಷಗಳಲ್ಲಿ ಹೇಗೆ ಒಂದು ಕೋಮುವಾದಿ ಸರ್ಕಾರ ದೇಶದಲ್ಲಿ ಆಡಳಿತ ನಡೆಸಿಕೊಂಡು ಯಾವ ರೀತಿಯ ದೌರ್ಜನ್ಯಗಳು ನಡೆಸ್ತಾ ಇದೆ, ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನವನ್ನೇ ಬದಲಿಸ್ತೀವಿ ಅಂತ ಹೇಳಿ ನಮ್ಮನ್ನು ಹೆದರ್ಸ್ತಾ ಇದ್ದಾರೆ. 10 ವರ್ಷಗಳಲ್ಲಿ ಈ ದೇಶ ಯಾವತ್ತೂ ನೋಡದ ಕಷ್ಟ ಕಾರ್ಪಣ್ಯಗಳನ್ನು ನಾವು ನೋಡಿದ್ದೇವೆ. ಇದು ಹೀಗೆ ಮುಂದುವರೆದ್ರೆ ನಮಗೆ ಉಳಿಗಾಲ ಇಲ್ಲ. ಅದರಿಂದ ಈಗ ಆಗ್ಬೇಕಾಗಿರೋ ಕೆಲಸ ಅಂದ್ರೆ ಆ ಕೇಂದ್ರ ಸರ್ಕಾರ ಬದಲಾಗಬೇಕು. ಅದು ನಿಮ್ಮ ಕೈಲಿದೆ. ಇದೇ 26ರಂದು ಮತದಾನದ ದಿನದಂದು ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ 1ನೇ ನಂಬರ್ಗೆ ನೀವು ಓಟ್ ಕೊಟ್ಟು ನನ್ನನ್ನು ಗೆಲ್ಲಿಸಿದ್ರೆ ನಿಮ್ಮ ಧ್ವನಿಯಾಗಿ, ನಿಮ್ಮ ಅಣ್ಣ ತಮ್ಮನಾಗಿ, ನಿಮ್ಮ ಶಾಸಕನಾಗಿ ನಿಮ್ಮ ಕೆಲಸ ನಾನು ಮಾಡ್ತೀನಿ. ಈಗಾಗಲೇ ಬಹಳಷ್ಟು ನೋವುಗಳಿದೆ. ಈ ಹಿಂದೆ ಕುಟುಂಬದಲ್ಲಿ ಅಪ್ಪ ಒಬ್ಬ ಸಂಪಾದನೆ ಮಾಡಿದ್ರೆ ಸಾಕು, ನಾಲ್ಕೈದು ಮಕ್ಕಳನ್ನ ಸಾಕುವಂತ ಕೆಪಾಸಿಟಿ ಇರ್ತಾ ಇತ್ತು. ಆದ್ರೆ ಈ 10 ವರ್ಷಗಳಲ್ಲಿ ಏನಾಗಿದೆ ಅಂದ್ರೆ ಅಪ್ಪ.